ಗಾಳಿ ಮಳೆಯ ಹೊಡೆತಕ್ಕೆ ಒಂಬತ್ತು ಎಕರೆ ಪಪಾಯಿ ತೋಟ ನಾಶ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಗಾಳಿ ಸಹಿತ ಸುರಿದ ಭಾರಿ ಮಳೆಯಿಂದ ಒಂಬತ್ತು ಎಕರೆ ಪಪಾಯ ಬೆಳೆ ನಾಶವಾಗಿರುವಂತದ್ದು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ವ್ಯಾಪ್ತಿಯಲ್ಲಿ ಭಾರಿ ಮಳೆ ಸುರಿದಿದೆ. ಗಾಳಿ ಗುಡುಗು ಸಹಿತ ಸುರಿದ ಮಳೆಗೆ ಬೆಳೆ ನಾಶವಾಗಿರುವಂತದ್ದು. ಗುಡೇಕೋಟೆ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಭಾರಿ ಮಳೆಯಾಗಿದೆ. ನೆಲಬೊಮ್ಮನಹಳ್ಳಿಯ ರೈತ ಸಿದ್ದೇಶ್ಗೆ ಸೇರಿದಂತ ಒಂಬತ್ತು ಎಕರೆ ತೋಟ ಪಪ್ಪಾಯಿ ನಾಶದಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಮಳೆ ಗಾಳಿಗೆ ಕೆಲ ಗ್ರಾಮಗಳಲ್ಲಿ ಎಲೆ ತೋಟಗಳು ಕೂಡ ನಾಶವಾಗಿರುವಂತದ್ದು. ಇದರಿಂದ ಈಗ ರೈತ ಕಂಗಾಲಾಗಿದ್ದಾರೆ. ಇನ್ನು ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿ ವ್ಯಾಪ್ತಿಯಲ್ಲಿ ಭಾರಿ ಮಳೆ ಸುರಿದಿದ್ದು ಒಂಬತ್ತು ಎಕರೆ ಪಪ್ಪಾಯಿ ತೋಟ ಸಂಪೂರ್ಣವಾಗಿ ನೆಲ ಕಚ್ಚಿದೆ. ಇದರಿಂದ ರೈತ ಸಿದ್ದೇಶ್ ಅವರು ಕಂಗಾಲಾಗಿದ್ದಾರೆ. ಒಂಬತ್ತು ಎಕರೆ ಅಂತ ಅಂದ್ರೆ ಕಡಿಮೆ ಅಲ್ಲ. ಗುಡೇಕೋಟೆ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಮಳೆಯಾಗಿದ್ದು ನೆಲಬೊಮ್ಮನಹಳ್ಳಿಯ ರೈತ ಸಿದ್ದೇಶ್ ಅವರಿಗೆ ಸೇರಿದಂತಹ ಒಂಬತ್ತು ಎಕರೆ ಪಪ್ಪಾಯಿ ತೋಟ ಏನಿದೆ ಅದು ಸಂಪೂರ್ಣವಾಗಿ ನೆಲ ಕಚ್ಚಿದೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿರುವಂತದ್ದು. ಜೊತೆಗೆ ಎಲೆ ತೋಟಗಳು ಕೂಡ ಆ ನಾಶ ಆಗಿವೆ. ಆ ವ್ಯಾಪ್ತಿಯಲ್ಲಿ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಗಾಳಿ ಮಳೆಗೆ ಏನು ಪಪಾಯಿ ಇತ್ತು, ಆ ಪಪಾಯಿ ತೋಟ ಸಂಪೂರ್ಣವಾಗಿ ನೆಲ ಕಚ್ಚಿರುವಂತದ್ದು. ಆ ಎಲ್ಲೋ ಒಂದು ಕಡೆ ಮಳೆ ಬರ್ಬೇಕು ಅಂತ ಕೆಲವು ರೈತರು ಅನ್ಕೊಳ್ತಾ ಇದ್ರೆ ಮಳೆಯಿಂದ ಕೆಲ ರೈತರು ಕಣ್ಣೀರಿಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಆ ಕೆಲವು ಕಡೆ ಆ ಮಳೆ ಇಲ್ಲದೆ ಬೆಳೆಗಳು ನಾಶವಾಗ್ತಾ ಇದ್ರೆ ಕೆಲವು ಕಡೆ ಮಳೆಯಿಂದ ಬೆಳೆಗಳು ಕೂಡ ನಾಶವಾಗುವಂತದ್ದು. ಎಲ್ಲೋ ಒಂದು ಕಡೆ ರೈತರಿಗೆ ಮಳೆ ಬಂದ್ರೂ ಕಷ್ಟ, ಬರ್ದೇ ಇದ್ರು ಕಷ್ಟ, ಆ ರೀತಿ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಇಲ್ಲಿ ಗಾಳಿ ಗುಡುಗು ಸಹಿತ ಭಾರಿ ಮಳೆ ಬಂದಿದೆ. ಈ ಮಳೆಯಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಪಪಾಯಿ ಸಂಪೂರ್ಣವಾಗಿ ನಾಶವಾಗಿರುವಂತದ್ದು. ಇದರಿಂದ ರೈತ ಸಿದ್ದೇಶ್ ಅವರು ಕೂಡ ಕಂಗಾಲಾಗಿದ್ದಾರೆ.
ಇದೆಲ್ಲ. ಇದೆಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಗಾಳಿ ಸಹಿತ ಸುರಿದ ಭಾರಿ ಮಳೆಯಿಂದಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಪಪಾಯಿ ಸಂಪೂರ್ಣವಾಗಿ ನಾಶ ಆಗಿದೆ. ಆ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ?
ರಚನಾ, ಏನಾಗಿದೆ ಅಂತಂದ್ರೆ ಮೊನ್ನೆ ಬೀಸಿದಂತ ಬಾ ಭಾರಿ ಗಾಳಿ ಮಳೆಗೆ ಏನು ಪಪ್ಪಾಯಿ ಆ ಬಹಳಷ್ಟು ಎಕರೆ ಪಪ್ಪಾಯಿ ಹಾಗೂ ಆ, ಬಾಳೆ ಗಿಡ ನಾಶವಾಗಿದ್ದು ಕಂಡು ಬಂದಿದೆ. ರೈತನು ಕಣ್ಣೀರಲ್ಲಿ ಕಳೆ ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಉಂಟಾಗಿದೆ. ಈಗ ಆತನ ಸಂಕಟ ಮುಗಿಲು ಮುಟ್ಟಿದ್ದು, ಆತನತ್ತ ಸರ್ಕಾರ ತಿರುಗಿ ನೋಡ್ಬೇಕಂತಂದೇಳಿ ರೈತರ ಆಗ್ರಹ ಆಗಿದೆ ಅಂತಂದೇ ಹೇಳ್ಬೋದು ರಚನಾ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ಏನಾದ್ರೂ ತರಲಾಗಿದೆ? ಈಗ ಕೆಲವೊಂದು ಪ್ರಕೃತಿ ವಿಕೋಪದಿಂದ ಆಗುತ್ತೆ, ಆದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳೇನಾದ್ರೂ ಭೇಟಿ ಕೊಟ್ಟಿದ್ದಾರಾ?
ಹೌದು ರಚನಾ, ಇವತ್ತು ಅಧಿಕಾರಿಗಳು ಭೇಟಿ ಕೊಡುವ ಸಂಭವ ಇದೆ. ಈಗ ಅಧಿಕಾರಿಗಳಿಗೆ ಆಲ್ರೆಡಿ ಮಾಹಿತಿ ಗೊತ್ತಾಗಿದೆ. ಏನಂದ್ರೆ ರೈತರ ಗೋಳು ಕೇಳೋರಿಲ್ಲದಂತಾಗಿದೆ. ಈಗ ಅದನ್ನ ತಿಳಿದಂತ ರೈತರು ಈಗ ರೈತನ ಕಡೆ ಮುಖ ಮಾಡಿ ನಿಂತಿದ್ದಾರೆ ಅಂತಂದೇ ಹೇಳ್ಬೋದು ರಚನಾ.
ಹ್ಮ್ ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಏನು ರೈತ ಸಿದ್ದೇಶ್ ಅವರಿಗೆ ಸೇರಿದಂತಹ ಪಪ್ಪಾಯಿ ಮಾತ್ರ ನಾಶ ಆಗಿದೆಯಾ? ಅಕ್ಕಪಕ್ಕ ತೋಟಗಳು ಅಥವಾ ಬೇರೆ ಯಾರಿಗಾದ್ರೂ ಸೇರಿದಂತ ಜಮೀನು ಏನಾದ್ರೂ ನಾಶ ಆಗಿದೆ? ಇದ್ರ ಬಗ್ಗೆ ಮಾಹಿತಿ ಲಭ್ಯವಾಗಿದೆಯಾ?
ಹೌದು ರಚನಾ, ಈಗ ಈ ಪಪ್ಪಾಯಿ ಒಂದೇ ಅಂತಲ್ಲ, ಅಲ್ಲಿರ್ತಕ್ಕಂಥ ಬಾಳೆ ಗಿಡ ಆಗಿರ್ಬೋದು, ಮಾವಿನ ತೋಪು ಆಗಿರ್ಬೋದು, ಬಹಳಷ್ಟು ಮಾವಿನ ಕಾಯಿಗಳು ಉದುರುವುದಾಗಿರ್ಬೋದು, ಬಹಳಷ್ಟು ವಿಜಯನಗರದಲ್ಲಿ ಗಾಳಿ ಮಳೆಯಿಂದಾಗಿ ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಉಂಟಾಗ್ತಾ ಇದೆ. ಇದರತ್ತ ಸರ್ಕಾರ ಏನು ರೈತರಿಗೆ ಯಾವುದಾದ್ರೂ ಒಂದು ಅನುಕೂಲ ಮಾಡಿಕೊಟ್ರೆ ಅವರು ನಾವು ಜೀವನ ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಸಾಯುವಂತ ಪರಿಸ್ಥಿತಿ ಉಂಟಾಗುತ್ತೆ ಅಂತಂದೇಳಿ ರೈತರು ತಮ್ಮ ಗೋಳನ್ನು ಹೇಳ್ಕೊಂಡಿರ್ತಾರೆ ರಚನಾ.
ಓಕೆ, ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಈ ಸಂಬಂಧ ಭಾರಿ ಗಾಳಿ ಮಳೆಗೆ ಇಲ್ಲಿ ಅಕ್ಕಪಕ್ಕದ ಜಮೀನುಗಳಲ್ಲೂ ಕೂಡ ಬೆಳೆಗಳು ನಾಶ ಆಗಿದೆಯಂತೆ. ಇಲ್ಲಿ ಈಗ ಒಂಬತ್ತು ಎಕರೆ ಸಂಪೂರ್ಣವಾಗಿ ಪಪ್ಪಾಯಿ ತೋಟ ನಾಶ ಆಗಿದೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ ಯಾವ ರೀತಿ ಪಪ್ಪಾಯಿ ಗಿಡಗಳೆಲ್ಲ ಮುರಿದು ಬಿದ್ದಿದೆ ಅಂತ. ಪಪ್ಪಾಯಿ ಹಣ್ಣುಗಳೆಲ್ಲ ಕೂಡ ಬಿದ್ದಿರುವಂತದ್ದು. ಇದ್ರಿಂದ ಎಲ್ಲೋ ಒಂದು ಕಡೆ ರೈತ ಕಂಗಾಲಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಭೇಟಿ ಕೊಡ್ತಾರಾ ಅಥವಾ ಏನಾದ್ರೂ ಪರಿಹಾರ ಕೊಡುವಂತ ಭರವಸೆಯನ್ನ ನೀಡ್ತಾರಾ ಅಂತ ಕಾದು ನೋಡೋಣ.
ಈ ಕಾಯಿ ಮಾಡಕ್ಕೆ. ಇದೆಲ್ಲ ಇದೆಲ್ಲ ಇದೆಲ್ಲ
ಏನು ಭಾರಿ ಗಾಳಿ ಮಳೆಯಿಂದಾಗಿ ಸಂಪೂರ್ಣವಾಗಿ ಪಪ್ಪಾಯಿ ತೋಟ ನಾಶ ಆಗಿದೆ. ಬರೀ ಈ ಒಬ್ಬ ಅಂದ್ರೆ ಈ ರೈತರಿಗೆ ಮಾತ್ರ ಸೇರಿದ ಬೆಳೆ ನಾಶ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಮೀನುಗಳಲ್ಲೂ ಕೂಡ ಬಹಳಷ್ಟು ಬೆಳೆಗಳು ನಾಶ ಆಗಿದೆ, ಎಲೆ ತೋಟಗಳು ನಾಶ ಆಗಿದೆ, ಪಪ್ಪಾಯಿ ಬೆಳೆಗಳು ಕೂಡ ನಾಶ ಆಗಿದೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ಪ್ರಕೃತಿ ವಿಕೋಪದಿಂದ ಆಗಿದ್ರು ಕೂಡ ಆ ರೈತ ಈಗ ಕಂಗಾಲಾಗಿರುವಂತದ್ದು. ಈ ರೀತಿ ಬಹಳಷ್ಟು ಘಟನೆಗಳು ಕೂಡ ನಡೆದಿರೋದ್ರಿಂದ ಎಲ್ಲ ಒಂದು ಕಡೆ ಸರ್ಕಾರ ಈ ರೀತಿ ಆಗಿರುವಂತಹ ಘಟನೆಗಳಿಗೆ ಅಥವಾ ಈ ರೀತಿ ಆಗಿರುವಂತಹ ಬೆಳೆ ನಾಶಗಳಿಗೆ ಒಂದು ಗಮನವನ್ನ ಹರಿಸಿ ಅವರಿಗೆ ಒಂದು ಪರಿಹಾರವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಈಗ ಇದು ಪ್ರಕೃತಿ ವಿಕೋಪದಿಂದ ಆಗಿದ್ರು ಕೂಡ ಆ ರೈತ ಈಗ ಕಂಗಾಲಾಗಿದ್ದಾರೆ. ಇದನ್ನೇ ನಂಬಿ ಜೀವನ ಮಾಡ್ತಾ ಇರುವಂತ ರೈತರು ಯಾವುದೇ ಬೇರೆ ನಿರ್ಧಾರಗಳನ್ನ ಕೈಗೊಳ್ಳಬಾರ್ದು ಅಂದ್ರೆ ಸರ್ಕಾರ ಅದಕ್ಕೆ ಸ್ಪಂದಿಸಬೇಕಾಗುತ್ತೆ. ಅಧಿಕಾರಿಗಳು ಭೇಟಿಯನ್ನ ಕೊಟ್ಟು ಅವ್ರಿಗೊಂದು ಪರಿಹಾರವನ್ನ ಕೊಡುವಂತಹ ಕೆಲಸವನ್ನ ಮಾಡ್ಬೇಕಾಗತ್ತೆ.
ಯಾಕೆ ಅಂತ ಅಂದ್ರೆ ಈ ರೀತಿ ಮಳೆಯಿಂದ ಎಲ್ಲೋ ಒಂದು ಕಡೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿರೋದ್ರಿಂದ ಸಾಲ ಮಾಡಿ ಬೆಳೆಯನ್ನ ಬೆಳೆದಿದ್ ಬೆಳೆದಿರ್ತಾರೆ ರೈತರು. ಆದ್ರಿಂದ ನೆಕ್ಸ್ಟ್ ಸಾಲವನ್ನ ತೀರಿಸಲಾಗದೆ ಎಷ್ಟೋ ಆತ್ಮಹತ್ಯೆಗಳು ಕೂಡ ನಡೀತಾ ಇರುತ್ತೆ. ನಾವು ನೋಡ್ತಾ ಇದೀವಿ ರೈತರು ಸಾಲಕ್ಕಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂಥದ್ದು. ಸೊ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ಈ ಕಡೆ ಗಮನವನ್ನ ಹರಿಸ್ಬೇಕು, ಸರ್ಕಾರ ಸ್ಪಂದಿಸ್ಬೇಕು, ಅಧಿಕಾರಿಗಳು ಭೇಟಿ ಕೊಟ್ಟು ಅವರಿಗೆ ಒಂದು ಸಾಂತ್ವನ ಹೇಳುವಂಥದ್ದು ಅಥವಾ ಅವ್ರಿಗೊಂದು ಧೈರ್ಯ ತುಂಬುವಂಥದ್ದು, ಅವ್ರಿಗೊಂದು ಪರಿಹಾರವನ್ನ ಕೊಟ್ರೆ ಆ ಈ ರೀತಿ ಘಟನೆಗಳು ನಡೆದ್ರು ಕೂಡ ಎಲ್ಲೋ ಒಂದು ಕಡೆ ರೈತರು ಸ್ವಲ್ಪ ಧೈರ್ಯವಾಗಿರ್ಬೋದು. ಇಲ್ಲ ಅಂತ ಅಂದ್ರೆ ಲಕ್ಷಾಂತರ ರೂಪಾಯಿ ಬೆಳೆ ನಾಶದಿಂದ ಕಂಗಾಲಾಗಿದ್ದಾರೆ. ಈಗ ಒಂದು ಪರಿಹಾರದ ಭರವಸೆಯನ್ನ ಕೂಡ ಅವರು ಅಥವಾ ಪರಿಹಾರವನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಭೇಟಿ ಕೊಡ್ತಾರಾ, ಅವ್ರಿಗೆ ಪರಿಹಾರ ಕೊಡೋ ಕೆಲಸವನ್ನ ಮಾಡ್ತಾರಾ ಅಂತ ಕಾದು ನೋಡೋಣ.
ಈ ಕಾಯಿ ಮರ. ಇದೆಲ್ಲ.
ರಾಯಚೂರಿನಲ್ಲಿ ಅಕಾಲಿಕ ಮಳೆಗೆ ಭತ್ತದ ಬೆಳೆ ನಾಶ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಇನ್ನು ರಾಯಚೂರಿನಲ್ಲಿ ಅಕಾಲಿಕ ಮಳೆಗೆ ಭತ್ತದ ಬೆಳೆ ನಾಶ.
ಅಂತದ್ರ ಮಾಹಿತಿಯನ್ನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.